ಸರ್, ಇವತ್ತು ನಿಮ್ಮ ನಾಯಕರು ದೇವರಾಜ್ ಅರಸು ಅವರ ರೆಕಾರ್ಡ್ ಬ್ರೇಕ್ ಮಾ ಹಾ ಸರ್, ಹಾ ಸರ್,
ರಾಜ್ಯದ ನಾಯಕರು, ನನ್ನ ನಾಯಕರಲ್ಲ. ಹ್ಮ್ ನನ್ನ ನಾಯಕರು ಹೌದು, ರಾಜ್ಯದ ನಾಯಕರು. ಎಸ್, ಎಲ್ ಎಲ್ ಎಲ್ರಿಗೂ ಕೂಡ ಈ ಒಂದು ಸಂದರ್ಭಕ್ಕೆ ಸುಸ್ವಾಗತ, ಸ್ವಾಗತವನ್ನು ಕೂಡ ಬಯಸ್ತೀನಿ. ಸ್ವಾಗತ ಬಯಸ್ತೀನಿ ಎಲ್ರಿಗೂ.
ಹಾ ಸರ್.
ಈ ದಿವಸಕ್ಕೆ ಸನ್ಮಾನ್ಯ Siddaramaiah ನವರು ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದ ಸನ್ಮಾನ್ಯ ದೇವರಾಜ ಅರಸರ ದಾಖಲೆಯನ್ನ ಸರಿ ಮಾಡಿದ್ದಾರೆ. ಇವತ್ತಿಗೆ ನಾಳೆಯಿಂದ ದಾಖಲೆ ಸೃಷ್ಟಿ ಆಗ್ತದೆ. ಈ ಸರಿ ದಾಖಲೆಯನ್ನ ಸರಿಗಟ್ಟಿರುವ ದಿವಸ ಇದು. ನಾನೀಗಾಗಲೇ ಸನ್ಮಾನ್ಯ Siddaramaiah ನವರು ಕೂಡ ನನ್ನ ಒಂದು ಬೆಸ್ಟ್ ವಿಶಸ್ ಅನ್ನು ಕೂಡ ಹೇಳಿದ್ದೇನೆ. ಇನ್ನೂ ಇರಬೇಕು ನೀವು, ಇಪ್ಪತ್ತೆಂಟಕ್ಕೂ ನೀವೇ ಮುಖ್ಯಮಂತ್ರಿ ಆಗಿರ್ಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ ಇದೆ ಅಂತನೂ ಕೂಡ ಆ, ಅವರಲ್ಲಿ ನಾನು ಹೇಳ್ಕೊಂಡಿದ್ದೇನೆ. ಹಾಗಾಗಿ ದೇವರಾಜ ಅರಸರು ಕೂಡ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ನಿಮ್ಗೆ ಹೇಳ್ಬೇಕು ಅಂದ್ರೆ ಭೂ ಸುಧಾರಣೆ ಕಾಯ್ದೆ ಇದೆಯಲ್ಲ, ಭೂ ಸುಧಾರಣೆ ಕಾಯ್ದೆಯನ್ನ ಸಂವಿಧಾನದ ಒಂಬತ್ತನೇ ಶೆಡ್ಯೂಲಿಗೆ ಸೇರಿಸೋದ್ರ ಮೂಲಕ ಕೋರ್ಟ್ ಪರ್ವಿಯಿಂದ ಹೊರ ತಂದಂಥದ್ದು. ಅದು ಒಂದು ಐತಿಹಾಸಿಕ ಐಸಿಯ ಐತಿಹಾಸಿಕ ಕಾರ್ಯಕ್ರಮ ಅಂತೇಳಿ ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಭೂಮಿಯನ್ನ, ಸರ್ಕಾರದ ಭೂಮಿ ಅಲ್ಲ, ರೈತರ ಭೂಮಾಲೀಕರ ಭೂಮಿಯನ್ನ ಭೂರಹಿತರಿಗೆ ಹಂಚಿಕೆಯನ್ನ ಮಾಡದಂತಹ ಕೀರ್ತಿ ಸನ್ಮಾನ್ಯ ದೇವರಾಜ ಅರಸರು. ಅದರ ಜೊತೆನಲ್ಲಿ ಏನು ಹಾವನೂರವರ ಹಿಂದುಳಿದ ವರ್ಗದ ವರದಿಯನ್ನ ಜಾರಿ ಮಾಡಿದಂಥವ್ರು. ಇವೆಲ್ಲವೂ ಕೂಡ ಸರ್ವಕಾಲಿಕ ದಾಖಲೆಗಳು. ಅದರ ಜೊತೆನಲ್ಲಿ ಮತ್ತೊಂದು ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಕ್ಕಂಥದ್ದು, ಭೂ ಸುಧಾರಣೆ ಕಾಯ್ದೆ ಕಮ್ಯುನಿಸ್ಟರ ರಾಜ್ಯಗಳಲ್ಲೂ ಕೂಡ ಅಷ್ಟೊಂದು ಪರಿಣಾಮಕಾರಿಯಾಗಿ ಜಾರಿ ಆಗಲಿಲ್ಲ. ಕಮ್ಯುನಿಸ್ಟರು ಜ್ಯೋತಿ ಬಸುರವರು ಆ, ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಅವರು ಕೂಡ ಆ ರೀತಿಯ ಭೂ ಸುಧಾರಣೆ ಕಾಯ್ದೆ ತರಲಿಲ್ಲ. ಹಾಗೇನೆ ನಂಬೂದ್ರಿಪಾದ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವರು ಕೂಡ ಕೇರಳದಲ್ಲೂ ಕೂಡ ಅಷ್ಟೊಂದು ಕ್ರಾಂತಿಕಾರಿಕ ಭೂ ಸುಧಾರಣೆ ಕಾಯ್ದೆ ತರಲಿಲ್ಲ. ಅದನ್ನು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ದೇವರಾಜ ಅರಸರು ತಂದರು ಅಂತಕ್ಕಂಥ ಹೆಗ್ಗಳಿಕೆ. ಹಾಗೇನೆ ಸನ್ಮಾನ್ಯ ಬಂಗಾರಪ್ಪನವರು ಕೂಡ ಗ್ರಾಮೀಣ ಕೃಪಾಂಕ ಏನು ನಿಗದಿ ಮಾಡಿ ತದನಂತರ ಅದು ನ್ಯಾಯಾಲಯದಲ್ಲಿ ಅನೂರ್ಜಿತಗೊಳಿಸಿದ್ದಾರೆ, ಬೇರೆ ವಿಚಾರ. ಆ ಚಿಂತನೆ ನಾನು ಹೇಳೋದು. ಅದ್ರ ಜೊತೆಯಲ್ಲಿ ಏನು ರೈತರಿಗೆ ಹತ್ತು ಎಚ್ ಪಿ ವರೆಗೂ ಕೂಡ ಪುಕ್ಕಟೆ ಕರೆಂಟ್ ಅನ್ನ ಕೊಡ್ತಕ್ಕಂಥದ್ದು ಆಶಯ, ಅಕ್ಷ ಮತ್ತೆ ಆರಾಧನಾ ಜೊತೆನಲ್ಲಿ ಇದು ಯಾವುದು ನಿಮ್ಮ ವಿಶ್ವ ಎಲ್ಲ ಕಾರ್ಯಕ್ರಮಗಳನ್ನ ಜಾರಿ ಮಾಡಿದಂಥವ್ರು. ಆಗ ಮಕ್ಕಳು ಶಾಲೆಗೆ ಬಂದ್ರೆ ಪ್ರತಿ ಒಂದು ಪೀರಿಯಡ್ಗೆ ಒಂದು ರೂಪಾಯಿ ಕೊಡೋರು. ಆನಂತರ ಎಸ್ ಎಂ ಕೃಷ್ಣರವರು ಅವರು ಬಿಸಿ ಊಟದ ಕಾರ್ಯ ಯೋಜನೆಯನ್ನ ತಂದಂತ ಈ ಒಂದು ಈ ರೀತಿಯ ಸಾಧನೆಗಳನ್ನ ಮಾಡಿದಂಥವ್ರು. ಹಾಗೇನೆ ಎಸ್ ಎಂ ಕೃಷ್ಣ ಅವರು ಕೂಡ ಸ್ವಸಹಾಯ ಸಂಘಗಳನ್ನ ಆ, ಮಾಡೋದ್ರ ರಚನೆ ಮಾಡೋದ್ರ ಮೂಲಕ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಒಂದು ಸ್ವಾತಂತ್ರ್ಯವನ್ನ, ಒಂದು ಆರ್ಥಿಕ ಚಿಂತನೆಯನ್ನ, ಸ್ವಾಭಿಮಾನವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದಂಥ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ದೇವರಾಜ ಅರಸರು ಮಾಡಿದಂಥ ಕಾರ್ಯಕ್ರಮ, ಬಂಗಾರಪ್ಪನವ್ರು ಮಾಡಿದಂಥ ಕಾರ್ಯಕ್ರಮ, Siddaramaiah ನವರು ಬೇರೆ ಹತ್ತಾರು ಗ್ಯಾರಂಟಿ ಕೊಟ್ಟಿರ್ಬೋದು, ಏನೇ ಕೊಟ್ಟಿರ್ಬೋದು, ಆದ್ರೆ ನನಗೆ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಅಂದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಅನ್ನಭಾಗ್ಯ ಕಾರ್ಯಕ್ರಮ ಎಷ್ಟು ಮಟ್ಟಿನ ಒಂದು ಪರಿಣಾಮ ಬೀರಿದೆ ಅಂದ್ರೆ ಸತ್ಪರಿಣಾಮ. ಇಡೀ ರಾಜ್ಯದಲ್ಲಿ ಒಬ್ರು ಕೂಡ ಉಪವಾಸದಲ್ಲಿ ಇವತ್ತು ಯಾರು ಇಲ್ಲ. ನಾನು ಹಳ್ಳಿಗಾಡಿನಿಂದ ಬಂದಿರೋನು, ಒಂದು ಕುಗ್ರಾಮದಿಂದ ಬಂದಿರತಕ್ಕಂಥ ನಾನೇ ಖುದ್ದಾಗಿ ನೋಡಿದ್ದೀನಿ. ಹಳ್ಳಿಗಳಲ್ಲಿ ಪಾಪ ಹೆಣ್ಮಕ್ಳು ಮೊದಲು ಮಕ್ಳಿಗೆ ಊಟ ಹಾಕ್ಸೋರು, ಏನಿದೆ ಅದರಲ್ಲೇ ಮಕ್ಳಿಗೆ ಹಂಚೋರು, ಅದಾದ ಮೇಲೆ ಗಂಡಿಗೆ ಹಂಚೋರು. ಈ ಅಮ್ಮನಿಗೆ ಏನು ಉಳಿಲಿಲ್ಲ ಅಂದ್ರೆ ಬರೀ ನೀರ್ ಕುಡಿದು ಮಲ್ಕೊಳ್ತಾ ಇದ್ರು ಹೆಣ್ಮಕ್ಳುಗಳು. ಅದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ಅಂತಹ ಒಂದು ದುಸ್ಥಿತಿಯನ್ನ ನಿವಾರಣೆ ಮಾಡಿದ್ದು ಅಂತ ಹೇಳಿದ್ರೆ ಸನ್ಮಾನ್ಯ Siddaramaiah ನವರು ಅನ್ನಭಾಗ್ಯ ಕಾರ್ಯಕ್ರಮ. ಅದು ನನಗೆ ಹೆಚ್ಚು ಪ್ರೀತಿಪೂರ್ವಕವಾದಂತಹ ಕಾರ್ಯಕ್ರಮ. ಅದಕ್ಕೋಸ್ಕರ ನಾನು ಅವರಿಗೆ ಆ ಒಂದು ಪುಣ್ಯದ ಕಾರ್ಯಯೋಜನೆಯನ್ನು ಜಾರಿ ಮಾಡಿದ್ದಾರೆ, ಅವರಿಗೆ ಆ ಪುಣ್ಯ ತಟ್ಟಬೇಕು ಅಂತಕ್ಕಂಥ, ಅನ್ನಕ್ಕೆಷ್ಟು ಮಹತ್ವ ಇತ್ತು ಅಂತಕ್ಕಂಥದ್ದನ್ನು ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಅವ್ರದೇ ಆದಂತ ಅನುಭವವನ್ನು ಹೇಳಿದ್ದಾರೆ. ಆದ್ರೆ ನನ್ನ ಅನುಭವ ಬಹಳಷ್ಟು ಜನ ಉಪವಾಸ ಇದ್ದಂತ ಕುಟುಂಬಗಳನ್ನ ನೋಡಿದ ಹಿನ್ನೆಲೆಯಲ್ಲಿ ಈ ಮಾತುಗಳನ್ನ ಹೇಳಿ ಅವರಿಗೆ ಇನ್ನೂ ಶ್ರೇಯಸ್ಸು, ಆ ಪುಣ್ಯ ಅವರಿಗೆ ದೊರಕಲಿ ಇನ್ನು ಮುಂದಿನ ದಿನಗಳಲ್ಲಿ ಅಂತೇಳಿ ನಾನು ಆಶಯವನ್ನ ವ್ಯಕ್ತಪಡಿಸ್ತೇನೆ. ಹಾಗೆ Siddaramaiah ನವರು ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದಕ್ಕೆ ನಾನು ಹೆಚ್ಚು ವಿವರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಗ್ಯಾರಂಟಿ ಯೋಜನೆ ಮತ್ತೊಂದು ಇರ್ಲಿ, ಅದ್ರ ಪರನೂ ಮಾತಾಡೋರಿದ್ದಾರೆ, ಅದ್ರ ವಿರುದ್ಧನೂ ಮಾತಾಡೋರು ಅಂತವ್ರು, ಅದು ಅದು ಒಂದು ರೀತಿಯ ವಾದ ಪ್ರತಿವಾದಗಳು ನಡೀತಾ ಇದ್ದಾವೆ. ಅದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ.